ಹಾಯ್ ರೀ ಎಲ್ಲರಿಗೂ. ಏನಪ್ಪ ಅಂದ್ರೆ ನಮ್ಮಲ್ಲೊಂದು ಹೋಂಡಾ ಶೈನ್ ಗಾಡಿ ಮಾರಾಟಕ್ಕೆ ಬಂದದ. ಹೆಂಗೆ ಎಲ್ಲ ಡೀಟೇಲ್ಸ್ ಮುಂದೆ ಹೇಳೀನಿ ನೋಡಿರಿ, ಪೂರ್ತಿ ವೀಡಿಯೋ ನೋಡಿರಿ. ನಿಮ್ಮದು ಯಾವ್ದಾನ ಗಾಡಿ ಮಾರಾಟ ಮಾಡೋದಿತ್ತಪ್ಪ ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಎಲ್ಲ ಡೀಟೇಲ್ಸನ್ನು ಸೆಂಡ್ ಮಾಡಿ. ಇದೇ ನೋಡ್ರಿ ಹೋಂಡಾ ಶೈನ್ ಗಾಡಿ ಮಾರಾಟಕ್ಕೆ ಬಂದದ. ಏನಪ್ಪ ಅಂತಂದ್ರೆ ಇದ್ರ ಪ್ರೈಸ್ ಬಂದುಬಿಟ್ಟು 45,000 ಅಂತ ಹೇಳಕತ್ತಾರ. ಬಟ್ ಚಾನಲ್ ಕಡೆಯಿಂದ ಬಂದ್ರೆ ಏನನ್ನ ಕಡಿಮೆ ಮಾಡ್ತೀನಂತ ಹೇಳ್ಯಾರ. ಯಾರಿಗನ ಬೇಕೈತಪ್ಪ ಲೋ ಬಜೆಟಲ್ಲಿ ಹೋಂಡಾ ಶೈನ್ ಗಾಡಿ ಲಾಂಗ್ ಸೀಟಿಂದ ಅಂತಂದ್ರೆ ಈ ಗಾಡಿ ನೋಡ್ಬೋದು. ಯಾಕಂದ್ರೆ ನೋಡೋಕೆ ಭೀ ಲುಕ್ ಅದ, ಓಲ್ಡ್ ಮಾಡಲ್ ಗಾಡಿ ಅದ, ಪಿಕಪ್ ಭೀ ಜಾದ ಅದ. ಪಿಕಪ್ ಅಂಬೋರಿಗಿದು ಒಳ್ಳೆಯದು ಬೈಕ್ ಅದ. ಯಾರಿಗನ ಬೇಕೈತಪ್ಪ ಅಂತಂದ್ರೆ ಇದು ನೋಡ್ಬೋದು. ಇದ್ರ ಮಾಡಲ್ ಬಂದುಬಿಟ್ಟು ನೋಡ್ರಿ 2013. ಇದ್ರ ಪ್ರೈಸ್ ಬಂದುಬಿಟ್ಟು 45,000 ಅಂತ ಹೇಳಕತ್ತಾರ. ಚಾನಲ್ ಕಡೆಯಿಂದ ಬಂದರೆ ಏನನ್ನ ಕಡಿಮೆ ಮಾಡ್ತೀನಿ ಅಂತ ಹೇಳ್ಯಾರ. ಯಾರಿಗನ ಲೋ ಬಜೆಟ್ನಾಗ ಬೇಕೈತಪ್ಪ ಅಂತಂದ್ರೆ ಇದು ಹೋಂಡಾ ಶೈನ್ ಗಾಡಿ ನೋಡ್ಬೋದು. ಓಲ್ಡ್ ಮಾಡಲ್ ಗಾಡಿ ಅದ, ಪಿಕಪ್ ಮಾತ್ರ ಹೇಳಪ್ಲೇ ಇಲ್ಲ, ಫುಲ್ ಪಿಕಪ್ ಗಾಡಿ ಅದ. ಯಾರಿಗನ ಲೋ ಬಜೆಟ್ದಾಗ ಬೇಕೈತಂದ್ರೆ ನೋಡ್ಬೋದು ನೋಡ್ರಿ ಗಾಡಿ ಫುಲ್ ಲಾಂಗ್ ಸೀಟಿನ ಗಾಡಿ ಅದ. ಗಾಡಿ ಎಲ್ಲ ನೀಟ್ ಅದ, ಗಾಡಿ ಬಗ್ಗೆ ಏನು ಮಾತಾಡಪ್ಲೇನೇ ಇಲ್ಲ, ಗಾಡಿ ಫುಲ್ ಕಂಡೀಷನ್ ಅದ. ಯಾರಿಗನ ಬೇಕೈತಂದ್ರೆ ನೋಡ್ಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ತೆಳಗ, ಕಾಲ್ ಮಾಡಿ ಕೇಳ್ರಿ. ಟೈರಿನ ಕಂಡೀಷನ್ ಹೇಳ್ಬೇಕಪ್ಪ ಅಂತಂದ್ರೆ 50-50 ಇದೆ, 50% ಹೋಗ್ಯದ, 50% ಆದ. ನೋಡ್ಬೋದು ಕ್ಲೀನಾಗಿ ನಿಮಗೆ ಕಾಣಿಸಾಕತ್ತದ ಇಲ್ಲೇ ಯಾವ ಥರ ಅದ ಯಾವ ಥರ ಇಲ್ಲ ಅಂತ. ನೋಡಿರಿ ಟೈರಿನ ಕಂಡೀಷನ್ನು. ಇದು ಬ್ಯಾಕ್ ಸೈಡಿಂದ ಇತ್ತು, ಫ್ರಂಟ್ ಸೈಡಿಂದ ನೋಡ್ರಿ ಈ ಥರ ಅದ. ಫ್ರಂಟ್ ಸೈಡಿಂದ 70% ಅದ ಟೈರು. ಟೈರಿನ ಬಗ್ಗೆ ಏನು ಚಿಂತೆ ಮಾಡಪ್ಲೇ ಇಲ್ಲ, 70% ಅದ ಟೈರು. ಬ್ಯಾಕ್ ಸೈಡಿಂದ ಅಷ್ಟೇ ಸ್ವಲ್ಪ ಲೈಟಾಗಿ ಹೋಗಿತ್ತು, ಫ್ರಂಟ್ ಟೈರ್ ಸರಿಯಾಗೇ ಅದ. ಯಾರಿಗನ ಲೋ ಬಜೆಟ್ದಾಗ ಬೇಕೈತಪ್ಪ ಅಂದ್ರೆ ನೋಡ್ರಿ, ಇದು ಲೋಕಲ್ ಎಲ್ಲಿ ಭೀ ಓಡಾಡಕ್ಕೆ ಬರ್ಬೋದು. ಎಲ್ಲನ ಅರ್ಜೆಂಟಾಗಿ 3-4 ಮಂದಿ ಹೋಗ್ಬೇಕಂದ್ರೆ ಆರಾಮ್ ಸೀಟ್, ಕಂಫರ್ಟ್ ಸೀಟ್ ಅದ, ಕಂಫರ್ಟ್ ಸೀಟ್ ಮೇಲೆ ಹೋಗ್ಬೋದು. ಲಾಂಗ್ ಸೀಟಿಂದ ಅದ, ನೋಡ್ಬೋದು ನೀವು, ಫುಲ್ ಲಾಂಗ್ ಸೀಟಿಂದ ಅದ ನೋಡ್ರಿ ಬೈಕು. ಅದು ಓಲ್ಡ್ ಮಾಡಲು, ಓಲ್ಡ್ ಮಾಡಲ್ ಬೈಕಿಗೆ ಸಿಗ್ತಾ ಇಲ್ಲ. ಬಟ್ ಬೈಕ್ ಅವ್ರಿಗೆ ಅರ್ಜೆಂಟ್ ಅದ ಅಂತ ಮಾರಕ್ಕೆ ತಂದಾರ. ಸೀಟ್ ಲಾಂಗ್ ಸೀಟ್ ಇದೆ ನೋಡಿ. ಗಾಡಿ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ, ಗಾಡಿ ಕಂಡೀಷನ್ ಯಾವ ಥರ ಅದ ಅಂತ ನೀವೇ ಚೆಕ್ ಮಾಡ್ಕೊಂಡು ನೋಡಿರಿ.
ಗಾಡಿದು RC card ಹಾಕಿಲ್ರಿ. ಯಾಕಪ್ಪ ಅಂತಂದ್ರೆ ಅವ್ರು RC card ನೆನಪಾಗಿ ತಂದಿದ್ದಿಲ್ಲ ಅಂತ. ಅದ್ರ ಸಲಿಂದ ಏನೇ ಡೌಟ್ ಇತ್ತಪ್ಪ ಅಂತಂದ್ರೆ ನೀವು ಚೆಕ್ ಮಾಡಿ ನೋಡ್ಕೋಬೋದು ಆನ್ಲೈನ್ದಾಗ. ಅದರ್ಲಿಂತ ಏನು ಮಾಡಲ್ ಅದ ಎಲ್ಲ, ಫಿಟ್ನೆಸ್ ಎಲ್ಲ ಗೊತ್ತಾಗ್ತದೆ, ಏನದ ಏನಿಲ್ಲ ಅಂಬೋದು. ಯಾರಿಗಾನ ಬೇಕಾಯ್ತಪ್ಪ ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಮಾತಾಡ್ರಿ. ಪ್ರೈಸ್ ಏನನ್ನ ಚಾನಲ್ ಕಡೆಯಿಂದ ಬಂದ್ರೆ ಕಡಿಮೆ ಮಾಡ್ತೀನಿ ಅಂತ ಹೇಳ್ಯಾರ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ. ಬಟ್ ಯಾರಿಗಾನ ಬೇಕಾದವರು ಈಸಿಯಾಗಿ ತೊಗೊಳ್ಬೋದು ನೋಡ್ರಿ. ಬಜೆಟ್ ಲೋ ಬಜೆಟ್ನಾಗೆ ಗಾಡಿ ಸಿಗಾಕತ್ತದ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಗಾಡಿ ಎಲ್ಲ ಗುಡ್ ಕಂಡೀಷನ್ ಅದ ನೋಡ್ರಿ. ನಮ್ಮ ಚಾನಲ್ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.